ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ technical tapasvi ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹೊಸ ಲೇಬರ್ ಕಾರ್ಡ್ಗೆ ಹೇಗೆ ಅರ್ಜಿಯನ್ನು ಸಲ್ಲಿಸೋದು ಮತ್ತು ಹೊಸ ಲೇಬರ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸುವಾಗ ಯಾವೆಲ್ಲ ದಾಖಲಾತಿಗಳು ನಮ್ಮ ಬಳಿ ಇರಬೇಕಾಗುತ್ತೆ ಮತ್ತು ಹೇಗೆ ಆನ್ಲೈನ್ ಮೂಲಕ ಬಹಳ ಈಸಿಯೆಸ್ಟ್ ವೇಯಲ್ಲಿ ಅರ್ಜಿ ಸಲ್ಲಿಸೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏನೇ ಡೌಟ್ಸ್ಗಳಿದ್ರೂ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ನನ್ನ Instagram ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಸಹ ನೀಡ್ತೀನಿ. ನೀವು ಅದನ್ನು ಯೂಸ್ ಮಾಡಿಕೊಂಡು ನನಗೆ ಕ್ವಶನ್ಗಳನ್ನ ಕೇಳ್ಬೋದು. ಸ್ನೇಹಿತರೆ, ಹೀಗೆ ಹೆಚ್ಚಿನ ಉಪಯುಕ್ತ ವಿಡಿಯೋಗಳನ್ನು ನೋಡಲು ನಮ್ಮ technical tapasvi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮೆಲ್ಲ ಅಪ್ಡೇಟ್ಸ್ಗಳನ್ನು ಪಡ್ಕೊಬೋದು ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲಿಗೆ ನಾವು ಸೇವಾ ಸಿಂಧುವಿನ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗುತ್ತೆ. ಈ ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ನೀಡಿರ್ತೇನೆ, ನೀವು ಅದನ್ನು ಯೂಸ್ ಮಾಡ್ಕೊಬೋದು. ಸ್ನೇಹಿತರೆ, ಈ ವಿಡಿಯೋದ ಕೊನೆಯಲ್ಲಿ ನಾನು ಈ ಲೇಬರ್ ಕಾರ್ಡ್ಗೆ ನೋಂದಣಿ ಮಾಡಬೇಕಾದ್ರೆ ಯಾವೆಲ್ಲ ದಾಖಲಾತಿಗಳು ಬೇಕು ಅಂತ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ಮಾತ್ರ ಈ ವಿಡಿಯೋನ ಅರ್ಥ ಆಗುತ್ತೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸ್ನೇಹಿತರೆ, ಈ ಸೇವಾ ಸಿಂಧುವಿನ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ನೀಡಿದ ನಂತರ ನೀವು ನೋಡ್ತಾ ಇರ್ಬೋದು, ಇಲ್ಲೇ ಕೆಳಗೆ ನ್ಯೂ ಯೂಸರ್ ರಿಜಿಸ್ಟರ್ here ಅಂತ ಒಂದು ಆಪ್ಷನ್ ಸಿಗುತ್ತೆ. ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಎಂಟರ್ ಮಾಡ್ಕೊಬೇಕಾಗುತ್ತೆ. ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಒಂದಿರುತ್ತೆ, ಅದನ್ನು ಎಂಟರ್ ಮಾಡಿಕೊಂಡು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಒಂದು ಪರ್ಮಿಷನ್ ಕೇಳ್ತಾ ಇದೆ, ಅಲೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಂತರ ನಿಮ್ಮ ಇಮೇಲ್ I D ಮತ್ತು ಮೊಬೈಲ್ ನಂಬರ್ನ ಹಾಕಬೇಕಾಗುತ್ತೆ. ಇಮೇಲ್ I D ಏನು ಕಂಪಲ್ಸರಿ ಆಗಿರಲ್ಲ, ಆದರೆ ಮೊಬೈಲ್ ನಂಬರ್ನ ಕಂಪಲ್ಸರಿಗೆ ಹಾಕಬೇಕಾಗುತ್ತೆ. ನಂತರ ನಿಮ್ಮ ಮೊಬೈಲ್ ನಂಬರ್ ಹಾಕಿದ ನಂತರ ನೀವು ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡಬೇಕಾಗತ್ತೆ. ಇಲ್ಲಿ ಪಾಸ್ವರ್ಡ್ನ ನಾನು ಈ ರೀತಿಯಾಗಿ ಕ್ರಿಯೇಟ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ. ಈ ರೀತಿಯಾಗಿ ಕ್ರಿಯೇಟ್ ಮಾಡಬೇಕಾಗತ್ತೆ. ನಿಮ್ಮ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡ ನಂತರ ಕೆಳಗೆ ಕಾಣ್ತಿರುವ ಕ್ಯಾಪ್ಚರ್ನ ಎಂಟರ್ ಮಾಡ್ಕೊಳ್ಳಿ. ನಂತರ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಂತರ ಕೂಡ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬಂದಿರುತ್ತೆ, ಅದನ್ನು ಎಂಟರ್ ಮಾಡ್ಕೊಬೇಕಾಗತ್ತೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು ನಮ್ಮ ಸೇವಾ ಸಿಂಧುವಿನ ಒಂದು ಅಕೌಂಟ್ ಕ್ರಿಯೇಟ್ ಆಗಿರೋಂಥದ್ದು ಒಂದು ಪಾಪಪ್ ಮೆಸೇಜ್ ಕೂಡ ಬಂದಿದೆ, you have successful register on Seva Sindhu ಅಂತ ಬಂದಿರೋಂಥದ್ದು. ಇದಾದಮೇಲೆ ಈ ಟ್ಯಾಬ್ನ ನೀವು ಕ್ಲೋಸ್ ಮಾಡಬೇಕಾಗತ್ತೆ. ನಂತರ ನಿಮ್ಮ ಇಮೇಲ್ I D ಅಥವಾ ಮೊಬೈಲ್ ನಂಬರ್ನ ಹಾಕೊಂಡು ನಿಮ್ಮ ಪಾಸ್ವರ್ಡ್ ಅಥವಾ ಒ ಟಿ ಪಿಯನ್ನು ಜನ್ರೇಟ್ ಮಾಡಿಕೊಂಡು ನೀವು ಲಾಗಿನ್ನ ಮಾಡ್ಕೊಬೋದು. ಸ್ನೇಹಿತರೆ, ನಿಮ್ಮ ಯೂಸರ್ I D, password ಮತ್ತು ಈ ಕ್ಯಾಪ್ಚರ್ನ ಹಾಕಿದ ನಂತರ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು ಸರ್ವಿಸ್ ಪ್ಲಸ್ ಸೇವಾ ಸಿಂಧುವಿನ ಸರ್ವಿಸ್ ಪ್ಲಸ್ ಪೇಜ್ ಓಪನ್ ಆಗಿರೋಂಥದ್ದು. ಇಲ್ಲಿ ನೀವು ಯಾರ ಹೆಸರಲ್ಲಿ I D create ಮಾಡಿರ್ತೀರೋ ಅವರ ಹೆಸರು ಕೂಡ ಶೋ ಆಗಿರೋಂಥದ್ದು. ನಂತರ ನೀವು ಅಪ್ಲೈ ಸರ್ವಿಸ್ ಮೇಲೆ ಕ್ಲಿಕ್ ಮಾಡ್ಕೊಬೇಕಾಗುತ್ತೆ. ನಂತರ ವ್ಯೂ ಆಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಸರ್ಚ್ ಬಾರ್ನಲ್ಲಿ ಕನ್ಸ್ಟ್ರಕ್ಷನ್ ಅಂತ ಟೈಪ್ ಮಾಡ್ಕೊಳ್ಳಿ. ಕೇವಲ ಸಿ ಒ ಎನ್ ಎಸ್ ಅಂತ ಟೈಪ್ ಮಾಡಿದರೆ ಸಾಕು. ನೋಡ್ತಾ ಇರ್ಬೋದು, ಇಲ್ಲಿ ಎಂಟನೇ ನಂಬರ್ನಲ್ಲಿ application for registration with Karnataka Building and Other Construction Works Welfare Board ಅಂತಿದೆ. ಈ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಬೇಕಾಗತ್ತೆ. ಇಲ್ಲಿ ಐದು ರೀತಿಯ ಸರ್ಟಿಫಿಕೇಟ್ಗಳನ್ನ ಡೌನ್ಲೋಡ್ ಮಾಡೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ನಾವು ಇದನ್ನು ಐದನ್ನು ಏನು ಡೌನ್ಲೋಡ್ ಮಾಡ್ಕೊಳ್ಳೋದು ಬೇಡ. ಮೊದಲನೇದು, ನೀವೇನಾದರೂ ಯಾವ್ದಾದ್ರು ಕಾಂಟ್ರಾಕ್ಟ್ ಹತ್ರ ವರ್ಕ್ ಮಾಡ್ತಿದ್ದೀರಾ ಅಂದರೆ ಈ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೊಬೇಕಾಗತ್ತೆ. ಅಥವಾ ನೀವು ಸೀನಿಯರ್ ಲೇಬರ್ ಇನ್ಸ್ಪೆಕ್ಟರ್ ಬಳಿ ಏನಾದ್ರು ಕೆಲಸ ಮಾಡ್ತಿದ್ದೀರಾ ಅಂದರೆ ಇದನ್ನು ಡೌನ್ಲೋಡ್ ಮಾಡ್ಕೊಬೇಕಾಗತ್ತೆ. ಅಥವಾ ನೀವು ಗ್ರಾಮ ಪಂಚಾಯಿತಿ ಲೆವೆಲಲ್ಲಿ ನರೇಗಾ ಯೋಜನೆ ಈ ರೀತಿಯಾದ ಹಲವಾರು ಯೋಜನೆಗಳ ಅಂಡರಲ್ಲಿ ಕೆಲಸ ಮಾಡ್ತೀರಾ ಅಂದರೆ ನೀವು ಗ್ರಾಮ ಪಂಚಾಯತಿಯ ಆಫೀಸರ್ ಹತ್ರ ಒಂದು ಸೈನನ್ನು ಮಾಡಿಸ್ಬೇಕಾಗತ್ತೆ, ಸೆಕ್ರೆಟರಿ ಹತ್ರ. ಹೀಗಾಗಿ ನೀವು ಆ ರೀತಿಯಾದ ಕೆಲಸಗಳನ್ನ ಮಾಡ್ತಿದ್ದೀರಾ ಅಂದರೆ ಈ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೊಬೇಕಾಗತ್ತೆ. ಟ್ರೇಡ್ ಯೂನಿಯನ್ ಎಂಪ್ಲಾಯ್ ಆಗಿ ಕೆಲಸ ಮಾಡ್ತಿದ್ದೀರಿ ಅಂದರೆ ಈ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೊಬೇಕಾಗತ್ತೆ. ನೀವು ಲೇಬರ್ ಇನ್ಸ್ಪೆಕ್ಟರ್ ಬಳಿಯೂ ನಿಮ್ಮ ಅಥೆಂಟಿಕೇಶನ್ನ ಸೈನ್ ಮಾಡ್ಕೊಬೋದು. ಹೀಗಾಗಿ ನೀವು ಯಾವ ವರ್ಗದ ಕೆಲಸಕ್ಕೆ ಸೂಟಬಲ್ ಆಗಿದ್ದೀರಾ, ಯಾವ ವರ್ಗದ ಕೆಲಸನ ಮಾಡ್ತಾ ಇದ್ದೀರಾ ಅನ್ನೋದನ್ನ ನೀವು ಗುರುತಿಸ್ಕೊಂಡು ಆ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೊಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ತೋರಿಸ್ಬೇಕಂದ್ರೆ ನೀವು ಯಾವ್ದಾದ್ರು ಕಾಂಟ್ರಾಕ್ಟ್ ಬಳಿ ಕೆಲಸ ಮಾಡ್ತಿದ್ದೀರಾ ಅಂದರೆ ನೀವು ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ ಡೌನ್ಲೋಡ್ ಆಗಿರೋಂಥದ್ದು. ಇದನ್ನು ಒಂದ್ಸಲಿ ವ್ಯೂ ಮಾಡಿ ನೋಡೋಣ. ನೋಡ್ಬೋದು, ಈ ರೀತಿಯಾದ ಒಂದು ಉದ್ಯೋಗ ಪ್ರಮಾಣ ಪತ್ರ ಬಂದಿರೋಂಥದ್ದು. ಇದರಲ್ಲಿ ಅರ್ಜಿದಾರರು ಕಳೆದ ಹನ್ನೆರಡು ತಿಂಗಳಲ್ಲಿ ಕಟ್ಟಡ ಅಥವಾ ಇತರೆ ನಿರ್ಮಾಣ ಕಾರ್ಯದಲ್ಲಿ ತೊಡಗಿರುವ ಕಾಮಗಾರಿಯ ಮಾಲೀಕರ ಅಥವಾ ಗುತ್ತಿಗೆದಾರರ ಸಂಪೂರ್ಣವಾದ ಪೂರ್ಣವಾದ ಹೆಸರು ಮತ್ತು ವಿಳಾಸವನ್ನು ಕೂಡ ಈ ಕಾಲಮ್ನಲ್ಲಿ ಬರ್ಕೊಬೇಕಾಗತ್ತೆ. ನಂತರ ಈ ಕಾಲಮ್ನೇನು ಫಿಲಪ್ ಮಾಡುವ ಅವಶ್ಯಕತೆ ಇರೋದಿಲ್ಲ. ನಂತರ ನಿರ್ಮಾಣ ಕಾರ್ಮಿಕರ ಪೂರ್ಣ ಹೆಸರು ಅಂದರೆ ಯಾರು ಅರ್ಜಿದಾರ ಅವರ ಹೆಸರನ್ನು ಹಾಕಬೇಕಾಗುತ್ತೆ. ಅವರ ಕಾಯಂ ವಿಳಾಸವನ್ನು ಕೂಡ ಹಾಕಬೇಕಾಗುತ್ತೆ. ನಂತರ ಕಾರ್ಮಿಕನು ನಿರ್ವಹಿಸಿದ ಕಾಮಗಾರಿ ಅಥವಾ ಪ್ರಾಜೆಕ್ಟ್ನ ಹೆಸರು, ಸ್ಥಳ ಮತ್ತು ಸರಾಸರಿ ಗು ದಿನಗೂಲಿ ಅಂತಿದೆ. ಇಲ್ಲಿ ನೀವು ಗಾರೆ ಕೆಲಸ ಮಾಡ್ತಾ ಇದ್ದೀರೋ ಅಥವಾ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಿದ್ದೀರೋ ಅಥವಾ ಈ ರೀತಿಯಾಗಿ ಹಲವಾರು ಕಟ್ಟಡ ನಿರ್ಮಾಣದ ಕೆಲಸ ಮಾಡ್ತಿದ್ದೀರೋ, ಆ ಯಾವ ಕೆಲಸ ಮಾಡ್ತಿದ್ದೀರೋ ಅದನ್ನ ಇಲ್ಲಿ ಬರ್ಕೊಬೇಕಾಗುತ್ತೆ. ನಂತರ ನೀವು ಕೆಲಸ ನಿರ್ವಹಿಸಿದ ಸ್ಥಳವನ್ನು ಕೂಡ ಬರ್ಕೊಳ್ಳಿ. ನಂತರ ನೀವು ಕೆಲಸ ಮಾಡಿದ ಒಟ್ಟು ದಿನಗಳನ್ನು ಕೂಡ ಬರಿಬೇಕಾಗುತ್ತೆ. ನಂತರ ಆ ದಿನಗಳಲ್ಲಿ ಪಡೆದುಕೊಂಡ ಒಟ್ಟು ದಿನಗೂಲಿಯನ್ನು ಕೂಡ ಇಲ್ಲಿ ಹಾಕಬೇಕಾಗುತ್ತೆ. ನಂತರ ಅರ್ಜಿದಾರರ ವಯಸ್ಸನ್ನು ಕೂಡ ಹಾಕಬೇಕಾಗುತ್ತೆ. ನಂತರ ಅವರ ಲಿಂಗವನ್ನು ಕೂಡ ಹಾಕಬೇಕಾಗುತ್ತೆ. ನಂತರ ಆಧಾರ್ ಸಂಖ್ಯೆಯನ್ನು ಕೂಡ ತಪ್ಪದೆ ಹಾಕಬೇಕಾಗುತ್ತೆ. ನಂತರ ನಿಮ್ಮ ಸ್ಥಳದ ಹೆಸರನ್ನು ಕೂಡ ಹಾಕೊಳ್ಳಿ. ನಂತರ ನೀವು ಅರ್ಜಿ ಸಲ್ಲಿಸುವ ದಿನಾಂಕವನ್ನು ಕೂಡ ಇಲ್ಲಿ ಬರಿಬೇಕಾಗುತ್ತೆ. ನಂತರ ಈ ಕಾಲಮ್ನಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ನೀವು ಯಾರು ಕಾಂಟ್ರಾಕ್ಟರ್ ಅಥವಾ ಗುತ್ತಿಗೆದಾರರು ಮಾಲೀಕರ ಹತ್ರ ಕೆಲಸ ಮಾಡ್ತೀರೋ ಅವರ ಸಹಿ ಮತ್ತು ಸೀಲನ್ನು ಕೂಡ ಹಾಕ್ಸ್ಕೋಬೇಕಾಗತ್ತೆ.
ಸ್ನೇಹಿತರೆ, ಇದಾದ ನಂತರ ಇಲ್ಲೇ ಕೆಳಗೆ ಪ್ರೊಸೀಡ್ ಟು ಅಪ್ಲೈ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕಾರ್ಮಿಕ ಕಾರ್ಡ್ ನೋಂದಾವಣಿಗೆ ಒಂದು ಆನ್ಲೈನ್ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗಿರೋವಂಥದ್ದು. ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಫಲಾನುಭವಿಯಾಗಿ ನೋಂದಾಯಿಸುವ ಅರ್ಜಿ ಅಂತದೆ. ಇಲ್ಲಿ ನಾವೊಂದು ಅಪ್ಲಿಕೇಶನ್ ಫಾರ್ಮ್ನ ಫಿಲಪ್ ಮಾಡಬೇಕಾಗತ್ತೆ. ಇಲ್ಲಿ ಕೆಳಗೆ ಕಾಣ್ತಿರುವ ಆಧಾರ್ ಡೀಟೇಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಡಿ ಬಿ ಟಿ ಕರ್ನಾಟಕ ಅನ್ನೋ ಒಂದು ವಿಂಡೋ ಓಪನ್ ಆಗುತ್ತೆ. ಹೀಗೆ ಸ್ಕ್ರಾಲ್ ಡೌನ್ ಮಾಡಿದ್ರೆ ನೇಮ್ ಆಸ್ ಪರ್ ಆಧಾರ್ ಅಂತಿದೆ. ಅಂದ್ರೆ ಆಧಾರ್ನಲ್ಲಿರುವಂತೆ ನಿಮ್ಮ ನೇಮನ್ನು ಇಂಗ್ಲಿಷ್ನಲ್ಲಿ ಟೈಪ್ ಮಾಡ್ಕೊಬೇಕಾಗತ್ತೆ. ನಂತರ ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಎಂಟರ್ ಮಾಡ್ಕೊಳ್ಳಿ. ಇದಾದ ನಂತರ ಇಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ ಒಂದು ಅಗ್ರಿ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಕಾಲಮ್ನಲ್ಲಿ ಆಧಾರ್ನಲ್ಲಿರುವಂತೆ ಅರ್ಜಿದಾರರ ಹೆಸರು, ಇಲ್ಲಿ ನಿಮ್ಮ ಅರ್ಜಿದಾರರ ಹೆಸರು ಬರಬೇಕು. ಬಂದಿರಲಿಲ್ಲ ಅಂದ್ರೆ ರಿಫ್ರೆಶ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ನಾವು ಆಧಾರ್ ಕಾರ್ಡ್ನಲ್ಲಿರುವಂಥ ಹೆಸರನ್ನು ನೋಂದಣಿ ಮಾಡಿದ ಮೇಲೆ ಹೆಸರು ಆಟೋಮೆಟಿಕ್ ಆಗಿ ಇಲ್ಲಿ ಬಂದಿರೋಂಥದ್ದು. ನಂತರ ನಂತರ ಇಲ್ಲಿ ಫ್ರೆಶ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಜನ್ಮ ದಿನಾಂಕವನ್ನು ಕೂಡ ನೀವು ಎಂಟರ್ ಮಾಡ್ಕೊಬೇಕಾಗುತ್ತೆ. ಇದಾದ ನಂತರ ನಂತರದ ಕಾಲಮ್ನಲ್ಲಿ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ನ ಒಂದು ಭಾವಚಿತ್ರವನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಅರ್ಜಿದಾರರ ಒಂದು ದೂರವಾಣಿ ಸಂಖ್ಯೆಯನ್ನು ಕೂಡ ಎಂಟರ್ ಮಾಡ್ಕೊಬೇಕಾಗುತ್ತೆ. ನಂತರ ಅರ್ಜಿದಾರರ ಒಂದು ಕಾಯಂ ವಿಳಾಸವನ್ನು ಕೂಡ ಎಂಟರ್ ಮಾಡ್ಕೊಳ್ಳಿ. ನಂತರ ಅರ್ಜಿದಾರರ ಒಂದು ಪ್ರಸ್ತುತ ವಿಳಾಸ ಅಂತಿದೆ, ಅದನ್ನ ಕೂಡ ಎಂಟರ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ರಕ್ತದ ಗುಂಪು, ಬ್ಲಡ್ ಗ್ರೂಪ್ ಗೊತ್ತಿದ್ರೆ ಅದನ್ನ ಕೂಡ ಎಂಟರ್ ಮಾಡ್ಕೊಬೇಕಾಗುತ್ತೆ. ಸ್ನೇಹಿತರೆ, ನಂತರದ ಕಾಲಮ್ನಲ್ಲಿ ಅರ್ಜಿದಾರರ ನೋಂದಣಿ ಬಯಸುವ ವೃತ್ತದ ಸ್ಥಳ ಅಂತಿದೆ, ಇದನ್ನ ನೀವು ಎಂಟರ್ ಮಾಡ್ಕೊಬೇಕಾಗತ್ತೆ. ಮೊದಲಿಗೆ ರಾಜ್ಯ ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಆಗುತ್ತೆ. ನಂತರ ನಿಮ್ಮ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಗ್ರಾಮ ಪಂಚಾಯತಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಗ್ರಾಮದ ವಾರ್ಡನ್ನು ಕೂಡ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಇದಾದ ನಂತರ ನಿಮ್ಮ ಮ್ಯಾರೇಜ್ ಸ್ಟೇಟಸ್ನ ಕೂಡ ಅಪ್ಡೇಟ್ ಮಾಡಬೇಕಾಗುತ್ತೆ. ಇಲ್ಲಿ ವೈವಾಹಿಕ ಸ್ಥಿತಿ, ನೀವು ವಿವಾಹಿತರ ಅಥವಾ ಅವಿವಾಹಿತರ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ವಿವಾಹಿತರಾಗಿದ್ರೆ ನಿಮ್ಮ ಸಂಗಾತಿಯ ಹೆಸರನ್ನ ಕೂಡ ಇಲ್ಲಿ ಟೈಪ್ ಮಾಡ್ಕೊಳ್ಳಿ.
ಸ್ನೇಹಿತರೆ, ನಂತರ ಇತರ ವಿವರಗಳಂತಿದೆ. ಇಲ್ಲಿ ನಿಮ್ಮ ಧರ್ಮವನ್ನು ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ನಂತರ ಇಲ್ಲಿ ನಿಮ್ಮ ಕ್ಯಾಸ್ಟನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಮಾತೃಭಾಷೆಯನ್ನು ಕೂಡ ಇಲ್ಲಿ ಹಾಕೋಬೇಕಾಗುತ್ತೆ. ನಂತರ ನಿಮ್ಮ ಎಜುಕೇಷನ್ ಲೆವೆಲ್, ವಿದ್ಯಾಭ್ಯಾಸದ ಮಟ್ಟವನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಎಜುಕೇಷನ್ಗೆ ಸಂಬಂಧಪಟ್ಟ ಒಂದು ಡೀಟೇಲ್ನ ಕೂಡ ಹಾಕೊಬೇಕಾಗತ್ತೆ. ನಂತರ ನಿಮ್ಮ ಲಿಂಗವನ್ನು ಕೂಡ ಎಂಟರ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಂತರ ಅಡಿಷನಲ್ ಡೀಟೇಲ್ಸ್, ಹೆಚ್ಚುವರಿ ವಿವರಗಳು ಅಂತದೆ. ಇದರಲ್ಲಿ ನಿಮ್ಮ ರೇಷನ್ ಕಾರ್ಡ್ ಮತ್ತು ವೋಟರ್ I ಡಿಯ ನಂಬರನ್ನು ಕೂಡ ಹಾಕೋಬೇಕಾಗುತ್ತೆ. ಸ್ನೇಹಿತರೆ, ನಂತರದ ಕಾಲಮ್ನಲ್ಲಿ ನೀವು ವರ್ಕ್ ಎಕ್ಸ್ಪೀರಿಯನ್ಸ್ನ ಕೂಡ ಹಾಕೊಬೇಕಾಗುತ್ತೆ. ಅಂದರೆ ನೋಂದಣಿ ಮಾಡ್ತಿರೋ ಸಂದರ್ಭದಲ್ಲಿ ನಿಮಗೆ ಆಗಿರುವ ಅನುಭವದ ಬಗ್ಗೆ ಕೂಡ ಇಲ್ಲಿ ಹಾಕೋಬೇಕಾಗುತ್ತೆ. ನಂತರ ಯಾವ ಕ್ಷೇತ್ರದಲ್ಲಿ ನೀವು ಪರಿಣಿತಿಯುಳ್ಳ ಕೆಲಸವನ್ನು ಮಾಡ್ತಿದ್ದೀರಾ ಅದನ್ನು ಕೂಡ ಎಂಟರ್ ಮಾಡ್ಕೊಳ್ಳಿ. ನಂತರ ನೀವು ಆ ಕೆಲಸದಲ್ಲಿ ತೊಂಬತ್ತು ದಿನಕ್ಕಿಂತ ಅಧಿಕ ದಿನ ಕೆಲಸ ಮಾಡ್ತೀರಾ ಅಂತ ಕೇಳ್ತಿದೆ, ಅದನ್ನ ಕೂಡ ನೀವು ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ಸ್ನೇಹಿತರೆ, ನಂತರ ಬಹಳ ಮುಖ್ಯವಾಗಿ ನೀವು ಯಾರ ಬಳಿ ಕೆಲಸ ಮಾಡ್ತಿದ್ದೀರೋ, ಗುತ್ತಿಗೆದಾರರೋ ಅಥವಾ ಮಾಲೀಕರ ಒಂದು ಡೀಟೇಲ್ಸ್ನ ಕೂಡ ಇಲ್ಲಿ ಫಿಲ್ಅಪ್ ಮಾಡಬೇಕಾಗತ್ತೆ. ಒಂದು ಉದ್ಯೋಗದಾತನ ಹೆಸರನ್ನ ಕೂಡ ಹಾಕೊಬೇಕಾಗತ್ತೆ. ನಂತರ ಅವರ ದೂರವಾಣಿ ಸಂಖ್ಯೆಯನ್ನು ಕೂಡ ಎಂಟರ್ ಮಾಡ್ಕೊಬೇಕಾಗತ್ತೆ. ನಂತರ ನೀವು ಕೆಲಸದ ವಿಳಾಸವನ್ನು ಕೂಡ ಇಲ್ಲಿ ಹಾಕೊಬೇಕಾಗತ್ತೆ. ನಂತರ ಪ್ರಸ್ತುತ ಅರ್ಜಿದಾರನು ಕೆಲಸ ಮಾಡುವ ಕಟ್ಟಡ ಅಥವಾ ಇತರೆ ಕಾಮಗಾರಿ ಅಂತದೆ, ಇದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ನಂತರ ಕೆಲಸದ ಸ್ವರೂಪವನ್ನು ಕೂಡ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ನೀವು ಕೂಡ ಅದನ್ನ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ಹಲವಾರು ವಿಧದ ಕೆಲಸದ ಸ್ವರೂಪಗಳನ್ನ ನೀವು ನೋಡ್ತಾ ಇರ್ಬೋದು. ಬಾರ್ ಬಿಲ್ಡಿಂಗ್, ಸ್ಟೋನ್ ಕ್ರಷರ್, ಹೀಗೆ ಹಲವಾರು ವಿಧವನ್ನು ಕೊಡಲಾಗಿದೆ. ನೀವು ಯಾವ ವಿಧದ ಸ್ವರೂಪದ ಕೆಲಸವನ್ನು ಮಾಡ್ತಿದ್ದೀರಾ ಅದನ್ನ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ನಂತರ ನಿಮ್ಮ ಮಂತ್ಲಿ ವೇಜಸ್ ಎಷ್ಟಿದೆ ಅದನ್ನ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ ಮತ್ತು ದೈನಂದಿನ ವೇತನ ಅಂತಿದೆ, ಇದನ್ನ ಕೂಡ ನೀವು ಟೈಪ್ ಮಾಡ್ಕೊಬೇಕಾಗುತ್ತೆ. ಇದಾದ ನಂತರ ಬಹಳ ಮುಖ್ಯವಾಗಿ ನೀವು ನಾಮಿನಿಯನ್ನ ಕೂಡ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ನೀವು ಯಾರ ಹೆಸರಿಗೆ ನಾಮಿನಿಯನ್ನ ಮಾಡಲು ಬಯಸ್ತೀರಾ ಅವರ ಹೆಸರನ್ನು ಹಾಕ್ಬೇಕಾಗುತ್ತೆ ಮತ್ತು ಬೇಕಾದ್ರೆ ನಿಮ್ಮ ಕುಟುಂಬದವರ ಎಲ್ಲ ಹೆಸರನ್ನ ಕೂಡ ಇಲ್ಲಿ ಹಾಕೊಬಹುದು. ಸ್ನೇಹಿತರೆ, ಇಷ್ಟನ್ನು ಫಿಲಪ್ ಮಾಡಿದ ನಂತರ ಕೊನೆಯದಾಗಿ ನಾಮನಿರ್ದೇಶಿತರ ಪಾಲು ಅಂತದೆ. ಇಲ್ಲಿ ನೀವು ಬೇಕಾದ್ರೆ ಇಬ್ಬರಿಗೆ ನಾಮಿನಿ ಮಾಡ್ತೀರಾ ಅಂದ್ರೆ ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಬ್ಬರಿಗೆ ನಾಮಿನಿ ಮಾಡಿ ಇಲ್ಲಿ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ನ ಕೊಡ್ಬೋದು. ಅಥವಾ ಒಬ್ಬರಿಗೆ ನೀವು ನಾಮಿನಿ ಮಾಡ್ತೀರಾ ಅಂದ್ರೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ನ ಸೆಲೆಕ್ಟ್ ಮಾಡ್ಕೊಬೋದು. ಸ್ನೇಹಿತರೆ, ನಂತರ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ನ ಫಿಲಪ್ ಮಾಡಿದ ನಂತರ ನೀವು ನೋಂದಣಿಯಾಗಲು ಎಷ್ಟು ವರ್ಷಕ್ಕೆ ನೋಂದಣಿಯನ್ನ ಶುಲ್ಕ ಕಟ್ತೀರಾ ಅನ್ನೋ ಕೇಳ್ತಿದೆ. ನೀವು ಒಂದು ವರ್ಷದಾದ್ರೆ ಒಂದು ವರ್ಷದ ಮೇಲೆ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ, ಅಥವಾ ಮೂರು ವರ್ಷ ಆದ್ರೆ ಮೂರು ವರ್ಷದ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಇಂದಿನ ದಿನಾಂಕ ಮತ್ತು ನಿಮ್ಮ ಲೇಬರ್ ಕಾರ್ಡ್ ರಿನ್ಯೂವಲ್ ಮಾಡುವ ಒಂದು ಕೊನೆಯ ದಿನಾಂಕವನ್ನು ಕೂಡ ಶೋ ಮಾಡಿರೋಂಥದ್ದು. ಇಷ್ಟನ್ನು ಆದ್ಮೇಲೆ ಫೈನಲ್ ಆಗಿ ಇಲ್ಲೊಂದು ಡಿಕ್ಲರೇಷನ್ ಘೋಷಣೆಯನ್ನು ಕೊಡಲಾಗಿದೆ. ಇದನ್ನ ಓದ್ಕೊಂಡು ಅಗ್ರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದಾದ್ಮೇಲೆ ಕೆಳಗೆ ಕಾಣ್ತಿರುವ ಕ್ಯಾಪ್ಚರ್ನ ಎಂಟರ್ ಮಾಡ್ಕೊಂಡು ಕೊನೆಯದಾಗಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಷ್ಟನ್ನು ಫಿಲಪ್ ಮಾಡಿದ ನಂತರ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಂತರ ಹೀಗೆ ಮೇಲೆ ಸ್ಕ್ರಾಲ್ ಡೌನ್ ಮಾಡಿದ್ರೆ ನೀವು ಫಿಲಪ್ ಮಾಡಿರುವ ಒಂದು ಅಪ್ಲಿಕೇಶನ್ ಫಾರ್ಮ್ ಪೂರ್ತಿಯಾಗಿ ಒಂದು ಶೋ ಆಗಿರೋ ಅಂಥದ್ದು. ಅದ್ರಲ್ಲಿ ಏನಾದ್ರು ತಪ್ಪಿದ್ರೆ ನೀವು ಎಡಿಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಡಿಟ್ ಕೂಡ ಮಾಡ್ಬೋದು. ಸರಿ ಇದೆ ಅಂತಂದ್ರೆ ಅಟ್ಯಾಚ್ ಅನೆಕ್ಸರ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮೊದಲಿಗೆ ನೀವು ಇಲ್ಲಿ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ ನೀವು ಮೊದಲಿಗೆ ಒಂದು ಸರ್ಟಿಫಿಕೇಟ್ನ ನಿಮ್ಮ ಕಾಂಟ್ರಾಕ್ಟರ್ ಅಥವಾ ನಿಮ್ಮ ಮಾಲೀಕರ ಹತ್ರ ಸೈನ್ ಹಾಕ್ಸಿ ತೆಗೆದುಕೊಂಡ ಒಂದು ಲೇಬರ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ನಂತರ ನಿಮ್ಮ ಆಧಾರ್ ಕಾರ್ಡನ್ನು ಕೂಡ ಇಲ್ಲಿ ಅಪ್ಡೇಟ್ ಮಾಡ್ಕೊಬೇಕಾಗತ್ತೆ. ಚೂಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಂತರ ನಿಮ್ಮ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ ಅಂತಿದೆ. ನೀವು ಮೊದಲಿಗೆ ಆ ಸರ್ಟಿಫಿಕೇಟ್ಗೆ ಏನು ಸೈನ್ ಹಾಕ್ಸಿದ್ರೋ ಅದಕ್ಕೆ ಅದನ್ನು ಕೂಡ ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ನಂತರ ನಿಮ್ಮ ರೇಷನ್ ಕಾರ್ಡನ್ನು ಕೂಡ ಅಪ್ಲೋಡ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಏಜ್ ಪ್ರೂಫಿಗೆ ನಿಮ್ಮ ಆಧಾರ್ ಕಾರ್ಡ್ ಅಥವಾ ಡ್ರೈವಿಂಗ್ ಲೈಸೆನ್ಸ್ ಅಥವಾ ಪಾಸ್ಪೋರ್ಟ್ನ ಕೂಡ ಇಲ್ಲಿ ಅಪ್ಲೋಡ್ ಮಾಡ್ಕೊಬೋದು. ನಾನು ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ, ಇಷ್ಟು ಡಾಕ್ಯುಮೆಂಟ್ನ ನೀವು ಅಪ್ಲೋಡ್ ಮಾಡಿದ ಮೇಲೆ ಸೇವ್ ಅನೆಕ್ಸರ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಫೈನಲ್ ಆಗಿ ನೀವು ಒಂದು ಇ ಸೈನ್ ಮತ್ತು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಅಗ್ರಿ ಮೇಲೆ ಕ್ಲಿಕ್ ಮಾಡಿಕೊಂಡು ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ನ ನಂಬರನ್ನು ಕೂಡ ನೀವು ಇಲ್ಲಿ ಹಾಕೋಬೇಕಾಗುತ್ತೆ. ಇದಾದ ನಂತರ ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮ್ಮ ಆಧಾರ್ ಮೊಬೈಲ್ ನಂಬರ್ಗೆ ಬಂದಿರುವ ಒ ಟಿ ಪಿಯನ್ನು ಎಂಟರ್ ಮಾಡಿದ ನಂತರ ಇಲ್ಲೊಂದು ಅಗ್ರಿ ಮೇಲೆ ಕ್ಲಿಕ್ ಮಾಡಿಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಸೊ ಫ್ರೆಂಡ್ಸ್, ಫೈನಲಿ ನೋಡ್ತಾ ಇರ್ಬೋದು ಒಂದು ಸಕಾಲ ಅರ್ಜಿ ಅಂದ್ರೆ ಒಂದು ಎಕ್ನಾಲೆಜ್ಮೆಂಟ್ ಕೂಡ ಇಲ್ಲಿ ಬಂದಿರೋ ಅಂಥದ್ದು. ನೀವು ಇದನ್ನ ಡೌನ್ಲೋಡ್ ಮಾಡಿ ಇಟ್ಕೊಬೇಕಾಗತ್ತೆ. ಇದಾದ ಒಂದು ನಲವತ್ತೈದು ದಿನದ ವರ್ಕಿಂಗ್ ಡೇಸ್ನಲ್ಲಿ ನಿಮ್ಮ ಲೇಬರ್ ಕಾರ್ಡ್ ಅಪ್ರೂವಲ್ ಆಗುತ್ತೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಹೇಗೆ ಲೇಬರ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು ಮತ್ತು ಅದರ ಪ್ರಯೋಜನಗಳ ಬಗ್ಗೆ ವಿಡಿಯೋನ ಮಾಡ್ತೀನಿ. ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪ ಲೆಂತಿ ಆಗಿರ್ಬೋದು, ಹೀಗಾಗಿ ಏನೇ ಡೌಟ್ಸ್ಗಳಿದ್ರೆ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಏನೇ ಪ್ರಶ್ನೆಗಳಿದ್ರು ನನಗೆ Instagram ಮೆಸೇಜ್ ಮಾಡಿ ನಿಮ್ಮ ಪ್ರಶ್ನೆಗಳನ್ನ ಕೇಳ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಹೀಗೆ ಹೆಚ್ಚಿನ ಉಪಯುಕ್ತ ವಿಡಿಯೋಗಳನ್ನು ನೋಡಲು ನಮ್ಮ technical tapasvi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮೆಲ್ಲ ಅಪ್ಡೇಟ್ಸ್ಗಳನ್ನ ಪಡ್ಕೊಬೋದು ಅಂತ ಹೇಳ್ತಾ ಈ ವಿಷಯ ಹೆಚ್ಚು ಜನರಿಗೆ ತಲುಪಲಿಕ್ಕೋಸ್ಕರ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.